ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕು ಮಲ್ಪಾತ್ ರೈತರು 284 ಕೋಟಿ ಮಂಜೂರು ಮಾಡಿ ಮಲ್ಲಾಬ್ ಏತ ನೀರಾವರಿ ಕಾಮಗಾರಿ ಆರಂಭಿಸದಿದ್ದರೆ ರಾಷ್ಟ್ರೀಯ ಹೆದ್ದಾರಿ ತಡೆ ನಡೆಸುತ್ತೇವೆ. ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಮತ್ತು ಹಸಿರು ದಳದ ಅಧ್ಯಕ್ಷ ಮಾಂತಗೌಡ ಹಾಗೂ ಸದಸ್ಯರು ತಿಳಿಸಿದರು. ಯೋಜನೆಗೆ 280 ಕೋಟಿ ರುಗಳ ಅಗತ್ಯವಿದೆ ಎಂದು ಈ ಮೂಲಕ ತಿಳಿಸಿದರು. ಮಲಬ ಏತ ನೀರಾವರಿ ಕಾಮಗಾರಿ ಆರಂಭಿಸದಿದ್ದರೆ ಯಡ್ರಾಮಿ ಮತ್ತು ಜೇವರ್ಗಿಯ 58 ತಾಲೂಕುಗಳ ಜನರ ರಾಷ್ಟ್ರೀಯ ಹೆದ್ದಾರಿ ತಡೆ ನಡೆಸಲಿದ್ದಾರೆ ಅಂತ ತಿಳಿಸಿದರು. Mallikarjun Sangolagi, NKST4 news bureau, Kalaburagi.
ಜಿಲ್ಲೆಯ ಜೇವರ್ಗಿ ಮತ್ತು ಯಡ್ರಾಮಿ ತಾಲೂಕಿನಲ್ಲಿ ಬರುವ ಮಲ್ಲಾಬಾದ್ ಏತ ನೀರಾವರಿ ಕುರಿತು ನಮ್ಮ ಕಲಬುರಗಿ ಜಿಲ್ಲೆ ಜೇವರ್ಗಿ ಯಡ್ರಾಮಿಯಲ್ಲಿ ಮಲ್ಲಾಬಾದ್ ಏತ ನೀರಾವರಿಗೆ 284 ಕೋಟಿ ರೂಪಾಯಿ ನಮ್ಗೆ ಅನುದಾನ ಬೇಕು. ಈ ಅನುದಾನ 13ನೇ 138ನೇ ಮೀಟಿಂಗ್ನಲ್ಲಿ ಪಾಸ್ ಆಗಿದ್ದು ಇನ್ನೂವರೆಗೆ ಟೆಂಡರ್ ಕೂಡ ಆಗಿರುವುದಿಲ್ಲ. ಆದ ಕಾರಣ ತಕ್ಷಣ ಶಾಸಕರು ಈ 284 ಕೋಟಿ ರೂಪಾಯಿ ನಮ್ಮ ಜೇವರ್ಗಿ ಮತ್ತು ಯಡ್ರಾಮಿ ತಾಲೂಕಿನ ರೈತರಿಗೆ ಈ ಹಣವನ್ನು ಒದಗಿಸಿ ನೀರಾವರಿ ಸೌಲಭ್ಯಕ್ಕೆ ತಕ್ಷಣ ಜಾರಿ ಮಾಡಬೇಕು. ಮತ್ತು 58 ಹಳ್ಳಿಗಳು ಈ ಯೋಜನೆಯಡಿ ಒಳಪಟ್ಟಿರುತ್ತವೆ. 58 ಹಳ್ಳಿಗಳಿಗೂ ಸಂಪೂರ್ಣ ನೀರಾವರಿ 6.50 TMC ನೀರು ನಮ್ಮ ಜೇವರ್ಗಿ ಮತ್ತು ಯಡ್ರಾಮಿ ತಾಲೂಕು ಬೇಕಾಗಿದ್ದ ಕಾರಣ ರೈತರು ಸಂಕಷ್ಟದಾಗಿದ್ದಾರೆ. ಅದಕ್ಕೇನಾದ ಈ ಯೋಜನೆ ತಕ್ಷಣ ನೀವು ಜಾರಿಗೆ ಮಾಡಿಲ್ಲಪ್ಪ ಅಂದ್ರೆ ದಿನಾಂಕ 16 ಬಿಳವಾರ ಗ್ರಾಮದಲ್ಲಿ ನಾವು ಸಭೆ ಕರೆದು ಆ ಸಭೆಯಲ್ಲಿ ನಿರ್ಣಯ ಮಾಡಿ ಜೇವರ್ಗಿ ಮತ್ತು ಯಡ್ರಾಮಿ ಸಂಪೂರ್ಣ ಬಂದ್ ಮಾಡಿ ಹಾಗೂ ರಾಷ್ಟ್ರೀಯ ಹೆದ್ದಾರಿ ಕೂಡ ಬಂದ್ ಮಾಡಿ ನಾವು ಒಂದು ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ. 24 ಕೋಟಿದಾಗ ಡಿಸ್ಟ್ರಿಬ್ಯೂಟರ್, ಲ್ಯಾಟ್ರಲ್, FIC ಮತ್ತು ಟೋಟಲ್ MBC ವಿಭಾಗದಾಗ 16,722 ಹೆಕ್ಟೇರ್ ಪ್ರದೇಶ, JBCದಾಗ 8,622 ಹೆಕ್ಟೇರ್ ಪ್ರದೇಶ. ಇಷ್ಟು ನೀರಾವರಿ ರೈತರಿಗೆ ಏನದ ಸೌಲಭ್ಯ ಸಿಗ್ತದೆ ಸರ್. ಈ ಸೌಲಭ್ಯ ನಮ್ಗೆ ನೀರಾವರಿ ಸೌಲಭ್ಯ ಆಯ್ತಂದ್ರೆ ನಾವು ಸಾಲ ಮಾಡೋದು ತಪ್ತದ, ರೈತರ ಆತ್ಮಹತ್ಯೆ ಮಾಡೋದು ಕಡಿಮೆ ಆಗ್ತದ, ನಮಗೂ ಒಂದು ಬೆಳೆ ಹೆಚ್ಚಿಗೆ ತೊಗೊಳಕ್ಕೆ ಅನುಕೂಲ ಆಗ್ತದ, ನೀರಾವರಿ ಸೌಲಭ್ಯ ಸಿಗ್ತದ. ಎಲ್ಲ ಹಳ್ಳಿಗಳು 58 ಹಳ್ಳಿಗಳು ಸಂಪೂರ್ಣ ನಮ್ಗೆ ನೀರು ಸಿಗ್ಲಕ್ಕ ಈ ಯೋಜನೆಯಿಂದ ನಮಗೆ ಅನುಕೂಲ ಆಗ್ತದೆ.